ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ನೀವೇನಾದರೂ ಒಂದು ಒಳ್ಳೆ ಪ್ರಾಫಿಟ್ ಇರೋ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರೆ, ಸೊ ಸ್ಲಿಪ್ಪರ್ ಫುಟ್ವೇರ್ ಬಿಸ್ನೆಸ್ ತುಂಬಾ ಅದ್ಭುತವಾದಂಥ ಬಿಸ್ನೆಸ್. ನಿಮಗೆ ಇದರ ರಹಸ್ಯ ಗೊತ್ತೇ ಇರಲ್ಲ. ಇದರಲ್ಲಿ ಎಷ್ಟು ಮಾರ್ಜಿನ್ಸ್ ದುಡಿಬೋದು, ಎಷ್ಟು ಪ್ರಾಫಿಟ್ ಇರುತ್ತೆ ಅಂತ ನಿಮ್ಗೊಂದು ಐಡಿಯಾ ಸಹ ಇರಲ್ಲ. ಸೊ ಅದ್ರ ಬಗ್ಗೆ ನಾವಿವತ್ತು ತಿಳಿಸ್ಕೊಡ್ತಾ ಇದ್ದೀವಿ. ಸೊ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಕಲೆಕ್ಷನ್ಸ್ ಇದೆ, ಎಷ್ಟು wide range of collections, men women footwears ಎಲ್ಲನೂ ಇದೆ. ಸೊ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ. ಸೊ ಅದ್ರ ಬಗ್ಗೆ ನೋಡೋಣ, ತಿಳ್ಕೊಳ್ಳೋಣ.
ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಒಂದು ಒಳ್ಳೆ ಬಿಸ್ನೆಸ್ ಐಡಿಯಾದೊಂದಿಗೆ ಬಂದಿದ್ದೀವಿ. ನೀವೇನು ಇನ್ವೆಸ್ಟ್ ಮಾಡಿರ್ತೀರಾ, 100 ರುಪೀಸ್ಗೆ 100% ಲಾಭ ಅಂದ್ರೆ 200 ರುಪೀಸ್ ಬರೋ ಬಿಸ್ನೆಸ್ ಅಂತ ಒಂದು ಬಿಸ್ನೆಸ್ ನಿಮಗೆ ಬೆಸ್ಟ್ ಐಡಿಯಾ. ಏನಾದ್ರು ಒಂದು ಒಳ್ಳೆ ಬಿಸ್ನೆಸ್ ಮಾಡಬೇಕು ಅಂತಂದ್ರೆ ಅದು ಫುಟ್ವೇರ್ ಅಂತ ಹೇಳ್ಬೋದು. 50 ರೂಪಾಯಿಂದ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ನಾವೀಗ ಒಂದು ಸ್ಲಿಪ್ಪರ್ ತಗೋಬೇಕು ಅಂತಂದ್ರೆ ಮಿನಿಮಮ್ 150 ರೂಪಾಯಿ, 200 ರೂಪಾಯಿಗೆ ಕಡಿಮೆ ಇರಲ್ಲ. So normal simple daily wear slippers ಅಂತದಲ್ಲಿ ಇಲ್ಲಿ 50 ರೂಪಾಯಿಗೆ ಸ್ಟಾರ್ಟ್ ಆಗುತ್ತೆ. ಆಚೆ ಕಡೆ ಹೋದ್ರೆ 150 ರೂಪಾಯಿ ಆ ತರ ಎಲ್ಲ ನೀವು ಸೆಲ್ಲಿಂಗ್ ಪ್ರೈಸ್ ಮಾಡ್ಕೋಬಹುದು ಡೈಲಿ ಫುಟ್ವೇರ್. ಇನ್ನ ಮೆನ್ಸ್ ಅಲ್ಲೂ ಅಷ್ಟೇ ತುಂಬಾ ಕಲೆಕ್ಷನ್ಸ್ ಇದೆ. ಸೊ ನಾವು ನೋಡೋದಾದ್ರೆ ಇದೆಲ್ಲಾನು ನೀವು ಔಟ್ ಸೈಡ್ 200 ರೂಪಾಯಿಗೆ ರೋಡ್ ಸೈಡ್ ಮಾರ್ತೀನಿ ಅಂತಂದ್ರು 200 ರೂಪಾಯಿ. ಇನ್ನೇನಾದ್ರೂ ಶಾಪ್ ಅಲ್ಲಿ ನೀವೇನಾದ್ರೂ ಪರ್ಚೇಸ್ ಮಾಡಿದ್ರೆ 250 ರೂಪಾಯಿ, 300 ರೂಪಾಯಿ ನೀವು ಇನ್ವೆಸ್ಟ್ ಮಾಡ್ಬೇಕಾಗತ್ತೆ. ಸೊ ನೀವೇನಾದ್ರೂ ಹೋಲ್ಸೇಲ್ ಪ್ರೈಸ್ಗೆ ತಗೋಬೇಕು ಅಂತಂದ್ರೆ ಈ ಒಂದು ಶಾಪ್ ನ ವಿಸಿಟ್ ಮಾಡ್ಬೋದು. ವುಮೆನ್ಸ್, ಕಿಡ್ಸ್ ಮತ್ತೆ ಮೆನ್ಸ್ ಫುಟ್ವೇರ್ಸ್ ಎಲ್ಲಾನು ಅವೈಲೇಬಲ್ ಇರುತ್ತೆ. ಸೊ ಒಳ್ಳೆ ಬಿಸ್ನೆಸ್ ಇದು. ನೀವು 100ಕ್ಕೆ 200 ಬರುವಂತ ಬಿಸ್ನೆಸ್ ಇದು. ಬೇರೆ ಬಿಸ್ನೆಸ್ ಅಲ್ಲೆಲ್ಲ ನಿಮ್ಗೆ 30 ರೂಪಾಯಿ, 40 ರೂಪಾಯಿ ಆ ತರ ಪ್ರಾಫಿಟ್ ಇರುತ್ತೆ. ಇಲ್ಲಿ 100ಗೆ 100 ರುಪೀಸ್ ಎಕ್ಸ್ಟ್ರಾ ದುಡ್ಡು ಬರುವಂತ ಪ್ರಾಫಿಟ್ ಇದು. ಸೊ ಇನ್ನ ನೀವು ಯಾವ ತರ ನೀವು ಇನ್ವೆಸ್ಟ್ ಮಾಡ್ತೀರಾ ಆ ತರ ನೀವು ಮಾರ್ಜಿನ್ ಇಟ್ಕೊಂಡು ಸೆಲ್ ಮಾಡ್ಕೋಬಹುದು. ಸೊ ಇದೊಂದು ಬೆಸ್ಟ್ ಬಿಸ್ನೆಸ್ ಐಡಿಯಾ ಅಂತಾನೆ ಹೇಳ್ಬೋದು. ಸೊ ನೀವು ಡೈಲಿ ನೀವು ಒಂದು ಕೌಂಟ್ ಇಟ್ಕೊಂಡು ಮಾರ್ಜಿನ್ 10 ಫುಟ್ವೇರ್ ಮಾರಿದ್ರು 1000 ರೂಪಾಯಿ. ಇಲ್ಲಿ ನೋಡ್ತಾ ಇರ್ಬೋದು, ಕ್ಯೂಟ್ ಕ್ಯೂಟ್ ಆಗಿರೋ ಕಾಲೇಜ್ ಹುಡುಗಿರ್ಗೆಲ್ಲ ಕ್ಯೂಟ್ ಕ್ಯೂಟ್ ಇದು ಟ್ರೆಂಡಿಂಗ್ ಬಂದ್ ಇರೋ ಫುಟ್ವೇರ್ ಇದು. ಸೊ ಕಲರ್ ಕಾಂಬಿನೇಷನ್ಸ್ ಅಷ್ಟೇ ತುಂಬಾ ಕ್ಯೂಟ್ ಕ್ಯೂಟ್ ಆಗಿರೋ ಕಾಂಬಿನೇಷನ್ಸ್. ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕಡಿಮೆ ಇದೆ ಅಂತ ಯಾವ ಯಾವ ತರನೂ ಅಲ್ಲ, ಒಳ್ಳೆ ಬ್ರಾಂಡೆಡ್ ತರ ಲುಕ್ ಇರುವಂತಹ ಇದು ಫುಟ್ವೇರ್ಸ್ ಇದು. ಸೊ ಮಿನಿಮಮ್ ನೀವು ಸೆಲ್ಲಿಂಗ್ ಪ್ರೈಸ್ ಎಷ್ಟಾದ್ರೂ 100 ರುಪೀಸ್ ಅಂತೂ ಲಾಭ ಇದ್ದೇ ಇರುತ್ತೆ. ಡೈಲಿ ನಿಮ್ಗೊಂದು 10 ಫುಟ್ವೇರ್ ಆದ್ರೆ 1000 ರೂಪಾಯಿ ಬರುತ್ತೆ. ದಿನಕ್ಕೆ 1000 ಅಂತಂದ್ರೆ ತಿಂಗಳಿಗೆ 30,000 ಹತ್ತತ್ರ ನೀವು ದುಡಿಬೋದು. ಅಂತ ಒಂದು ಬೆಸ್ಟ್ ಬಿಸ್ನೆಸ್ ಅಂತಾನೆ ಹೇಳ್ಬೋದು. ನಾರ್ಮಲ್ ಆಗಿ ಬಟ್ಟೆ ಬಿಸ್ನೆಸ್ ಅದೆಲ್ಲಾನು ಇದ್ದೇ ಇರುತ್ತೆ, ಬಟ್ ಸ್ಲಿಪ್ಪರ್ಸ್ ಅಲ್ಲಿ ಫುಟ್ವೇರ್ಸ್ ಅಲ್ಲಿ ಇಂತ ಒಂದು ಪ್ರಾಫಿಟ್ ಇದೆ ಅಂತ ಎಷ್ಟೊಂದ್ ಜನಕ್ಕೆ ಗೊತ್ತೇ ಇರಲ್ಲ. ಸೊ ನಾವು ಔಟ್ ಸೈಡ್ ತಗೊಳ್ಳೋವಾಗ 200 ರೂಪಾಯಿ ತಗೊಳ್ತಾ ಇದ್ರೆ 150 ರೂಪಾಯಿ ತಂದಿರ್ತಾರೆ ಅನ್ಕೊಂಡಿರ್ತೀವಿ, ಬಟ್ ಅದು ಡಿಸೈನ್ ಮೇಲೂ ಹೋಗುತ್ತೆ. ಸೊ ಈ ಒಂದು ನೀವು ಬಿಸ್ನೆಸ್ ಮಾಡಿದ್ರೆ ಬೆಸ್ಟ್ ಬಿಸ್ನೆಸ್ ಐಡಿಯಾ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಏನಾದ್ರು ಬೇಕಿದ್ರೆ ನಾವು ಕಾಂಟ್ಯಾಕ್ಟ್ ನಂಬರ್, ಅಡ್ರೆಸ್ ಎಲ್ಲ ಹಾಕಿರ್ತೀವಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಂಡ್ ಇಲ್ಲಿ ನೋಡ್ತಾ ಇದ್ರೆ ಮೆನ್ಸ್ ಕಲೆಕ್ಷನ್ಸ್ ಅಷ್ಟೇ ಈ ತರ ಎಲ್ಲ ನೋಡಿರ್ತೀರಾ ಜುಡಿಯೋಸ್ ಅಲ್ಲೆಲ್ಲ ಈ ತರ ಫುಟ್ವೇರ್ಸ್.
ಯಾವ ಪ್ರೈಸ್ ಇರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಆ ತರದನ್ನು ನಿಮ್ಗೆ ಕಲೆಕ್ಷನ್ಸ್ ಇಲ್ಲೆಲ್ಲ ಇದೆ. ಇವಾಗ ಶಾಪ್ ಓನರ್ ಇದ್ದಾರೆ, ಬನ್ನಿ ಅವ್ರನ್ನೇ ಮಾತಾಡ್ಸರ್. ನಮಸ್ಕಾರ ಸರ್.
ನಮಸ್ಕಾರ.
ಸೊ ನೀವು ಈ ಬಿಸ್ನೆಸ್ ಅಲ್ಲಿ ಎಷ್ಟು ವರ್ಷದಿಂದ ಇದ್ದೀರಿ?
ನಾವು 8 ವರ್ಷದಿಂದ ಇದ್ದೀವಿ.
ಸೊ 8 ವರ್ಷದಿಂದ ಬಿಸ್ನೆಸ್ ಅಂದ್ರೆ ಟ್ರಸ್ಟೇಬಲ್ ಅಂತ ಹೇಳ್ಬೋದು. ಯಾವ ತರ ಕ್ವಾಲಿಟಿ ಅಂತೆಲ್ಲ ನೀವು ಯೋಚನೆ ಮಾಡ್ಬೇಕಾಗಿಲ್ಲ, ಟ್ರಸ್ಟೇಬಲ್ ಇದಾರೆ. ಅಂಡ್ ನಿಮ್ದು ಸ್ಟಾರ್ಟಿಂಗ್ ಪ್ರೈಸ್ 50 ರುಪೀಸ್, 75 ರುಪೀಸ್ ಇಂದನೂ ಸ್ಟಾರ್ಟ್ ಆಗುತ್ತೆ.
50 rupees, 75 rupees, 250 ರುಪೀಸ್ವರೆಗೂ ಇದೆ ಮೇಡಮ್.
250 ರುಪೀಸ್ ಬರ್ದು. ಅಂಡ್ ಹೋಲ್ಸೇಲ್ ಅಲ್ವಾ ಸರ್ ಇದು?
ಹಾಂ, ಹೋಲ್ಸೇಲ್.
ಸೊ ಮಿನಿಮಮ್ ಇಷ್ಟೇ ತಗೋಬೇಕಂತ ಏನಾದ್ರು ಇದೆಯಾ?
ಮಿನಿಮಮ್ 6 ಪೀಸ್ ಬರುತ್ತೆ. 6 ಪೀಸಿಂದ ನೀವು ಫುಲ್ ಕಾಟನು ತಗೋಬೋದು.
ಓಕೆ.
ಒಂದು ಪೇರ್ ಎರಡು ಪೇರ್ ಎಲ್ಲ ಕೊಡಲ್ಲ, ಫುಲ್ ಕಾಟನ್ ಕಾಟನು ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ 6 6 ಪೀಸು, 12 ಪೀಸು, 18 ಪೀಸ್ ಈ ಥರ ಕೊಡ್ತೀವಿ.
ಹ್ಮ್ ಹ್ಮ್ ಸೊ ಬೇರೆ ಕಡೆ ಎಲ್ಲ ತುಂಬಾ ಕಂಡೀಷನ್ಸ್ ಇರುತ್ತೆ, ಮಿನಿಮಮ್ ನಿಮ್ಗೆ 500 ಪೀಸು, 200 ಪೀಸು ಆ ತರ ಅಂತ. ಇಲ್ಲಿ ಆ ತರ ಏನಿಲ್ಲ, ನೀವು ಬಂಡಲ್ ವೈಸ್ ತಗೊಳ್ತಾ ಹೋಗ್ಬೇಕು. ಮಿನಿಮಮ್ 6 ಪೀಸ್ ಆ ತರ ತಗೋಬೇಕಷ್ಟೇ. ಸೊ ಕಂಡೀಷನ್ಸ್ ಆ ತರ ಏನಿರಲ್ಲ. ಅಂಡ್ ಡಿಫ್ರೆಂಟ್ ಸೈಜಸ್ ಎಲ್ಲಾ ತರ ಡಿಸೈನ್ ಸ್ಟಾಕ್ ಎಲ್ಲ ಇರುತ್ತಲ್ಲ ಸರ್?
ಎಲ್ಲ ಸೈಜ್ ಅದರಲ್ಲೇ ಬಂದ್ಬಿಡುತ್ತೆ ಮೇಡಮ್.
ಓಕೆ.
ಒಂದು ಕಟ್ಟಲ್ಲೇ ಎಲ್ಲ ಸೈಜು ಬಂದ್ಬಿಡುತ್ತೆ.
ಹಾ, ನಿಮ್ಗೆ ಒಂದೇ ಕಟ್ಟಲ್ಲಿ ಎಲ್ಲಾ ಸೈಜುನು ಬರುತ್ತೆ. ಅಂಡ್ ಇದು ಒಳ್ಳೆ ಮಾರ್ಜಿನ್ ಇಟ್ಕೊಂಡು ಬಿಸ್ನೆಸ್ ಮಾಡೋ ತರದಲ್ವಾ ಸರ್?
ಖಂಡಿತ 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 ಒಳ್ಳೆ
ಎಷ್ಟೊಂದ್ ಜನಕ್ಕೆ ಗೊತ್ತೇ ಇರಲ್ಲ ಇದ್ರಲ್ಲಿ ಒಳ್ಳೆ ಪ್ರಾಫಿಟ್ ಇರುತ್ತೆ ಅಂತ, ಮಾರ್ಜಿನ್ ಇರುತ್ತೆ.
80% 100% ಮಾರ್ಜಿನ್ ಇದೆ ಇದರಲ್ಲಿ.
ಇವಾಗ ಬೇರೆ ಕಡೆ ಫುಡ್ ಬಿಸ್ನೆಸ್ ಎಲ್ಲ ಮಾಡಿದ್ರೆ 30 ರೂಪಾಯಿ, 40 ರೂಪಾಯಿ, 10-20 ರೂಪಾಯಿ ಇಟ್ಕೊಂಡ್ ಮಾಡ್ತಾರೆ.
ಹೌದು ಹೌದು,
ಇದ್ರಲ್ಲೆಲ್ಲ ಡಬಲ್ the profit ಇರುತ್ತೆ. 100ಕ್ಕೆ 200 ಆರಾಮ್ಸೆ ಮಾಡ್ತಾ ಹೋಗ್ಬೋದು.
ಖಂಡಿತ.
Thank you sir.
Thank you.